ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿ ಅಂಗಡಿಗಳ ಮುಂದೆ ಇದ್ದ ರಸ್ತೆಯ ಜಾಗದಲ್ಲಿ ಕೆಲವರು ಅಕ್ರಮವಾಗಿ ಛಾವಣಿಗಳನ್ನು ನಿರ್ಮಿಸಿಕೊಂಡ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಮನಗೊಂಡು ನೆರಳೂರು ಗ್ರಾಮ ಪಂಚಾಯಿತಿಯವರು ದಿಟ್ಟ ನಿರ್ಧಾರ ಮಾಡಿ ಪೊಲೀಸ್ ಇಲಾಖೆಗೆ ಹಾಗೂ ನ್ಯಾಷನಲ್ ಹೈವೇರವರಿಗೆ ಟ್ರಾಫಿಕ್ ಸಮಸ್ಯೆ ಬಗ್ಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ಮೇರೆಗೆ ಇಂದು ನೆರಳೂರು ಗ್ರಾಮ ಪಂಚಾಯಿತಿ ಮತ್ತು ಪೊಲೀಸ್ ಇಲಾಖೆ ಹಾಗೂ ನ್ಯಾಷನಲ್ ಹೈವೇ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ನಡೆಸಿ ಜೆಸಿಬಿ ಮೂಲಕ ಅಕ್ರಮವಾಗಿ ಹಾಕಲಾದ ಛಾವಣಿಗಳನ್ನು ತೆರವುಗೊಳಿಸಿ ಸಾರ್ವಜನಿಕರ ಓಡಾಟಕ್ಕೆ ಅನುಕೂಲ ಮಾಡಿಕೊಡಲಾಯಿತು. ಇನ್ನು ಸ್ಥಳದಲ್ಲಿ ನೆರಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ರತ್ನಮ್ಮ ರಾಮಸ್ವಾಮಿ ರೆಡ್ಡಿ, ಪಂಚಾಯಿತಿ ಸದಸ್ಯರಾದ ನೆರಳೂರು ಮಲ್ಲಿಕಾರ್ಜುನ, ಶಶಿಕುಮಾರ್, ಪಿಲ್ಲಪ್ಪ, ಗುಡ್ಡಹಟ್ಟಿ ನವೀನ್, ಎಚ್ಚಂಗೂರು ಸಂತೋಷ್, ಅನಂತ್, ಮಂಜುನಾಥ್, ಪಿಡಿಒ ಗಂಗಾಧರ್ ಹಾಗೂ ಪೊಲೀಸರು ಮತ್ತು ನ್ಯಾಷನಲ್ ಹೈವೇ ಅಧಿಕಾರಿಗಳು ತೆರವು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದರು.
ಎಲ್ಲ ಇದ್ದೀರಲ್ಲ, ಚೇರ್ಮನ್ ಮೆಂಬರ್ಗೆಲ್ಲ ಇಲ್ಲೇ ಇದ್ದೀರಾ?
ಇನ್ನೊಂದ್ ಸ್ವಲ್ಪ ಹಿಂದೆ ಹಾಕು ಅದನ್ನ. ಇನ್ನೊಂದ್ ಸ್ವಲ್ಪ ಹಿಂದೆ ಹಾಕು, ಗಾಡಿಗಳು ಹೋಗ್ಲಿ. ಇನ್ನೊಂದ್ ಸ್ವಲ್ಪ ಅದೆಲ್ಲ ತೆಗಿ, ತೆಗಿ, ಇದಾಕು, ಅವೆಲ್ಲ ಎತ್ಕೊ.
ಏ JCB ನಲ್ಲಿ ಇದನ್ನ ಹತ್ತಿದ್ರೆ ಅವನೇ ಬರ್ತಾರೆ ಈಗ.
ಆಮೇಲೆ ತಗೊಂಡ್ಬಿಡ್ರಿ ಫಸ್ಟ್. ಈ ಕಂಬದವ್ರಿಗೂ ರಿಮೂವ್ ಮಾಡ್ಕೊಂಡ್ಬಿಡ್ತಾರೆ.
ಸುಮ್ಮನೆ ಕೊಡೋದು ಅನ್ಕೊಂಡ್ಬಿಟ್ಟಾರೆ ಇವ್ರು.
ರಿಮೂವ್ ಮಾಡಲೇಬೇಕು.
ಬೆಳಗ್ಗೆಯಿಂದ ಮೂರ್ನಾಲ್ಕು JCB.
ಅದು ಚರಂಡಿ ಫಿಟ್ ನೋಡಿ.
ಏನು ನಮ್ಮ ನೆರಳೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ನೇತೃತ್ವದಲ್ಲಿ ಏನು ಭಾಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ, ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇತ್ತಂಥ ಒಂದು ಸ್ಥಳ ಗೆಸ್ಟ್ ಲೈನ್ ಸರ್ಕಲ್ ಇದು. ಇದರಲ್ಲಿ ಭಾಳ ಸಾರ್ವಜನಿಕರಿಗೆ ಇಲ್ಲಿ ಟ್ರಾಫಿಕ್ ಆಗೋದ್ರಿಂದ ವಾಹನಗಳ ಸಂಚಾರ ಭಾಳ ತೊಂದರೆ ಆಗ್ತಾ ಇದ್ದರಿಂದ ಈ ದಿನ ಒಂದು ಇಲ್ಲಿ ಏನು ಒತ್ತುವರಿ ಮಾಡಿಕೊಂಡು, ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಅಂಗಡಿಗಳನ್ನು ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡ್ತಾಯಿದ್ರು, ಅದನ್ನು ತೆರವು ಮಾಡೋದಕ್ಕೆ ಇವತ್ತು ಕ್ರಮ ತಗೊಂಡಿದ್ದೀವಿ. ಇದೇ ರೀತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದೇ ರೀತಿ ಒತ್ತುವರಿಗಳಾಗಿದ್ರು ಕೂಡ ಮತ್ತು ಏನು ಈ ಇಂಡಸ್ಟ್ರೀಸು, ಕಮರ್ಷಿಯಲ್ ಆಕ್ಟಿವಿಟೀಸ್ ನಡೆಸೋರು ಈ ಕೆರೆಗಳಿಗೆ ಮತ್ತು ತೊಂದರೆ ಮಾಡ್ತಾ ಇದ್ದು, ಸಾರ್ವಜನಿಕರು ತೊಂದರೆ ಮಾಡ್ತಾ ಇರೋದ್ರಿಂದ ಇದೆಲ್ಲದರ ವಿರುದ್ಧ ನಾವು ಕ್ರಮ ತಗೊಂತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ನಮ್ಮ ನೆರಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಯಡವನಹಳ್ಳಿ ಗ್ರಾಮಕ್ಕೆ ಹೊಂದಿಕೊಂಡಿರುವಂಥ ಗೆಸ್ಟ್ ಲೈನ್ ಇಂಡಸ್ಟ್ರಿ ಏರಿಯಾದಲ್ಲಿ, ಅತ್ತಿಬೆಲೆ ಇಂಡಸ್ಟ್ರಿ ಏರಿಯಾದಲ್ಲಿ ಏನು ಸುಮಾರು ವರ್ಷಗಳಿಂದ ನೆಲೆ ಹೊಂದಿದ್ದು, ಸುಮಾರು ಏನು ಈ ರೋಡಲ್ಲಿ ಸಾವಿರಾರು ಜನ ಪಾಪ ಉದ್ಯೋಗಕ್ಕೆ ಹೋಗುವಾಗ ಸುಮ್ಮನೆ ಅಡ್ಜನೆಗಳು ಗಾಡಿಗಳೇ ಬಂದು ರೋಡಲ್ಲಿ ಹಾಕೋದು ಮತ್ತು ಅಂಗಡಿಗಳಿತ್ತು ರೋಡ್ ಮುಂದೆ ಸೀಟುಗಳಕ್ಕೆ ಕವರ್ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡಿದ್ರು. ಅದು ತೆರವು ಕಾರ್ಯಾಚರಣೆ ಇವತ್ತು ಆರಂಭವಾಗಿದೆ. ಈಗಾಗಲೇ ಸುಮಾರು ಅಂಗಡಿಗಳೆಲ್ಲ ಎಲ್ಲ ಅವರೇ ಸ್ವತಂತ್ರವಾಗಿ ಅವರೇ ತೆರವುಗೊಳಿಸ್ಕೊತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಹೈವೇ ಡಿಪಾರ್ಟ್ಮೆಂಟ್ ಅವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ನಮ್ಮ ಗೌರವಾನ್ವಿತ ಪಂಚಾಯತಿ ಎಲ್ಲ ಸದಸ್ಯರು ಕೂಡಿ ಈ ಒಗ್ಗಟ್ಟಿನಿಂದ ಈ ಕಾರ್ಯಾಚರಣೆ ಒಗ್ಗಟ್ಟಾಗಿ ಮಾಡ್ತಾ ಇದ್ದಾರೆ.
ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿ ಸುಮಾರು ವರ್ಷಗಳಿಂದ ಟ್ರಾಫಿಕ್ ಸಮಸ್ಯೆ ತುಂಬ ಕಿರಿದಾಗಿದ್ದು, 50 ಅಡಿ ರಸ್ತೆ ಇದು. 50 ಅಡಿ ರಸ್ತೆಯಲ್ಲಿ ಆ ಕಡೆ 10 ಅಡಿ, ಈ ಕಡೆ 8 ಅಡಿ, ಆ ಕಡೆ 8 ಅಡಿ ಪೂರ್ತಿ ಎಲ್ಲ ಸೀಟುಗಳು ಹಾಕ್ಕೊಂಡು ಏನು ಟ್ರಾಫಿಕ್ ಸಮಸ್ಯೆ, ಏನು ಗಾಡಿಗಳು ಓಡಾಡ್ತಾ ಇದೆಯೋ ಅದಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು. ಈ ಸಂಬಂಧ ನಾವು KDBನಲ್ಲಿ ಮತ್ತು KEBಗೆ ಮತ್ತು ಪಂಚಾಯಿತಿಯಲ್ಲಿ ಅರ್ಜಿ ಸಲ್ಲಿಸಿದ್ವಿ. ಆ ರೀತಿಯಾಗಿ ಇವತ್ತು ನಾವು ಈ ಒಂದು ಟ್ರಾಫಿಕ್ ಸಮಸ್ಯೆ ಎಲ್ಲ ಕ್ಲಿಯರ್ ಆಗಬೇಕಂತ ಈ ಒಂದು ತೆರವು ಕಾರ್ಯಾಚರಣೆನ ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಪಂಚಾಯಿತಿಯಿಂದ ಮತ್ತು KEB ಅವರು ಬಂದಿದ್ದಾರೆ. KDB ಅವರು ಬಂದಿಲ್ಲ, ಬರ್ತೀವಿ ಅಂತ ಹೇಳಿದರು. ಅವರು ನೋಟಿಸ್ ಕೊಡ್ತೀವಿ ಅಂತ ಹೇಳಿದರು, ಇನ್ನೂ ಕೊಟ್ಟಿರಲಿಲ್ಲ. ಇಲ್ಲಿ ಪಂಚಾಯಿತಿಯಿಂದ ಮತ್ತು KEB ಒಬ್ಬರು ಇಬ್ಬರು ಬಂದುಬಿಟ್ಟು ತೆರವು ಕಾರ್ಯ ಮಾಡ್ತಾಯಿದ್ದೀವಿ.
ಈ ದಿವಸ ನಮ್ಮ ಕೈಗಾರಿಕಾ ಪ್ರದೇಶ ಗೆಸ್ಟ್ ಲೈನ್ ಮುಂಭಾಗ ನ್ಯಾಷನಲ್ ಹೈವೇ ಇರೋದ್ರಿಂದ ಸಾವಿರಾರು ಗಾಡಿಗಳು ನಮ್ಮ ಕೈಗಾರಿಕೆಗಳಿಗೆ ಬರ್ತಾಯಿದ್ವು. ಇಲ್ಲೆಲ್ಲ ಬೇಕರಿಗಳು, ಹೋಟ್ಲುಗಳವರು ಎಲ್ಲ ಮುಂದೆ ಚಾವಣಿ ಹಾಕಿ ಹತ್ತಡೆ ಇದೋಡೆ ಎಲ್ಲ ಎರಡು ಬದಿಗಳಲ್ಲಿ ತುಂಬ ಒಂದು 20 ಅಡಿ ರಸ್ತೆ ಬಿಟ್ಬಿಟ್ಟು ಎಲ್ಲ ಒತ್ತುವರಿ ಮಾಡ್ಕೊಬಿಟ್ಟಿದ್ದರು. ನಾವು ಮೊನ್ನೆ ಸಾಮಾನ್ಯ ಸಭೆಯಲ್ಲಿ ಗ್ರಾಮ ಪಂಚಾಯತ್, ನೆರಳೂರು ಗ್ರಾಮ ಪಂಚಾಯತಿಯಲ್ಲಿ ಇದನ್ನು ಚರ್ಚೆ ಮಾಡಿ ಇನ್ನು ತೆರವುಗೊಳಿಸ್ಬೇಕಂತೇಳಿ ನಮ್ಮ ಕರ್ನಾಟಕ ಇಂಡಸ್ಟ್ರಿಯಲ್ ಬೋರ್ಡ್ ಕೂಡ ಒಂದು ಲೆಟ್ರ್ ಕೊಟ್ಟು, ಮತ್ತು ನಮ್ಮ ಅತ್ತಿಬೆಲೆ ಪೊಲೀಸ್ ಇಲಾಖೆ ಕೂಡ ಇದನ್ನು ತೆರವುಗೊಳಿಸ್ಬೇಕು, ನೀವು ಸಪೋರ್ಟ್ ಬೇಕಂತ ಎಲ್ಲರೂ ಬಂದಿದ್ದಾರೆ. ಇವತ್ತು ತೆರವಾಗ್ತಾ ಇದೆ, ಬಹಳ ಸಂತೋಷ. ಈ ಹೈವೇ ನೋಡಿದ್ದೀರಾ, ಒಂದು ನಿಮಿಷಕ್ಕೆ 1148 ಗಾಡಿಗಳು ಓಡಾಡ್ತದೆ. ಈ ಕೈಗಾರಿಕೆ ನೂರಾರು ಸಾವಿರಾರು ಗಾಡಿಗಳು ಬರ್ತವೆ. ಅದಕ್ಕೆ ಭಾಳ ಅನುಕೂಲ ಆಯಿತು. ಇವತ್ತು ನಾವೆಲ್ಲರೂ ಸೇರಿ ಇದನ್ನು ತೆರವುಗೊಳಿಸ್ತಾ ಇದ್ದೀವಿ. ಮುಂದೆ ಇದನ್ನು ಯಾರು ಅಕ್ರಮವಾಗಿ ಇದನ್ನು ರಸ್ತೆ ಒತ್ತುವರಿ ಮಾಡಬಾರ್ದು, ಮಾಡಿದ್ರೆ ಇದೇ ಆಗುತ್ತೆ ಅಂತೇಳಿ ಇವತ್ತು ತೆರವು ಮಾಡ್ತಾ ಇದ್ದೀರಿ. ತಾವು ಕೂಡ ಇದನ್ನೆಲ್ಲ ಬಂದು ವಿಡಿಯೋ ಮಾಡಿ ಸಾರ್ವಜನಿಕವಾಗಿ ತಿಳಿಸ್ತಾ ಇದ್ದೀರಿ. ಪತ್ರಿಕೆ
ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿ ಅನಧಿಕೃತವಾಗಿ ಅಂಗಡಿಗಳ ಮುಂದೆ ಚಾವಣಿಗಳನ್ನು ನಿರ್ಮಾಣ ಮಾಡಿಕೊಂಡು ರಸ್ತೆಗಳಿಗೆ ತೊಂದರೆ ಕೊಡ್ತಿದ್ದಂತಹ ಇಲ್ಲಿ ಏನು ಅಂಗಡಿ ಮುಂಗಟ್ಟುಗಳಿಗೆ ನಮ್ಮ ಪಂಚಾಯಿತಿನಲ್ಲಿ ಮೊದಲೇ ರೆಗ್ಯುಲೇಷನ್ ಮಾಡಿ ಎಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಎಲ್ಲ ಸದಸ್ಯರುಗಳು ಸರ್ವಾನುಮತದಿಂದ ಏನಿದು ಈ ಅಂಗಡಿಗಳ ಮುಂದೆ ಚಾವಣಿಗಳನ್ನು ತೆರವುಗೊಳಿಸಬೇಕು ಅಂದ್ಬಿಟ್ಟು ಏನು 15 ದಿನ, ಒಂದು ವಾರದಿಂದ ಇದನ್ನು ಪ್ರಯತ್ನಪಟ್ಟು ನೋಟಿಸ್ ಜಾರಿ ಮಾಡಿ, ನೋಟಿಸ್ ಜಾರಿಗೂ ಈ ಅಂಗಡಿ ಮುಂಗಟ್ಟುಗಳಲ್ಲಿ ಮುಂದ್ಗಡೆ ಚಾವಣಿಗಳನ್ನು ನಿರ್ಮಾಣ ಮಾಡಿರೋರು ತೆರವು ಮಾಡಿರುವುದಿಲ್ಲ. ಈ ದಿನ ಎಲ್ಲ ಅಧ್ಯಕ್ಷರು ಮತ್ತು ಪಿಡಿಒ, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು ಸರ್ವಮತದಿಂದ ಪೊಲೀಸ್ ಸಿಬ್ಬಂದಿ, ಅತ್ತಿಬೆಲೆ ಪೊಲೀಸ್ ಸಿಬ್ಬಂದಿ ಮತ್ತು ಹೈವೇ NH highway ಅವರ ಸಹಕಾರದೊಂದಿಗೆ ಈ ದಿನ ಇಲ್ಲಿ ಅತ್ತಿಬೆಲೆ ಕೈಗಾರಿಕಾ ಪ್ರದೇಶಗಳು 120ಕ್ಕೂ ಹೆಚ್ಚು ಕಾರ್ಖಾನೆಗಳಿದ್ದು, ಇಲ್ಲಿ ಸ್ಥಳೀಯವಾಗಿ ಇಲ್ಲಿ ವೆಹಿಕಲ್ಸು, ವಾಹನಗಳು ಓಡಾಡಲು ತೊಂದರೆ ಆಗುತ್ತಿದ್ದು, ಜನಸಾಮಾನ್ಯರು ಓಡಾಡಲು ತೊಂದರೆ ಆಗುತ್ತಿದ್ದು, ಇಲ್ಲಿ 20 ಅಡಿ, 15 ಅಡಿ, 30 ಅಡಿ ಮುಂದೆ ಅವ್ರದ್ದು ಏನಿದೆಯೋ ಅಂಗಡಿಗಳ ಮುಂಗಟ್ಟು ಬಿಟ್ಟು ಮುಂದ್ಗಡೆ ಏನು ಚಾವಣಿಗಳನ್ನ ನಿರ್ಮಾಣ ಮಾಡಿದರು. ಅಂಗಡಿ ಮುಂಗಟ್ಟುಗಳು, ಈ ಒಂದು ಪೆಟ್ಟೆ ಅಂಗಡಿ, ಈ ಟೈಪಲ್ಲಿ ಏನು ಅಂಗಡಿಗಳು ಇಟ್ಕೊಂಡಿದ್ರು ಎಲ್ಲನೂ ತೆರವುಗೊಳಿಸೋ ಕಾರ್ಯಕ್ರಮ ಇಂದು ಹಮ್ಮಿಕೊಂಡಿದ್ದು ನೆರಳೂರು ಗ್ರಾಮ ಪಂಚಾಯತಿ ವತಿಯಿಂದ. ಈ ದಿನ ಈ ಈ ಇವತ್ತು ಇವರಿಗೆ ನಾವು ಮಾಡ್ತಾ ಇರುವ ಕೆಲಸ ಇದು ತಪ್ಪು ಅನಿಸ್ಬೋದು, ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತೆ ಅನ್ನುವ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಈ ದಿನ ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದ ಹೆಬ್ಬಾಗಿಲಿನಲ್ಲಿ ಮುಂದುಗಡೆ ಅಂಗಡಿಗಳ ಮುಂದೆ ಏನು ಈ ಶೀಟ್ಗಳನ್ನು ಅನಧಿಕೃತವಾಗಿ ಮತ್ತು ಅಂಗಡಿಗಳ ಮುಂಗಟ್ಟುಗಳನ್ನು ಇಕ್ಕಿದ್ದಾರೆ, ಎಲ್ಲನೂ ತೆರವುಗೊಳಿಸೋ ಕಾರ್ಯಕ್ರಮ ನಡೆದಿದೆ. ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾರ್ವಜನಿಕರು ಎಲ್ಲರೂ ಸೇರಿ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅತಿ ಹೆಚ್ಚಾಗಿ ನಮ್ಮ ಅತ್ತಿಬೆಲೆ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗ ಮತ್ತು NH highway ಏನಿದೆ ಅವ್ರ ಸಿಬ್ಬಂದಿಯವರು ನಮಗೆ ಸಹಕಾರ ಕೊಟ್ಟಿರೋದು ಇನ್ನಷ್ಟು ಬಲ ಬಂದಂತಾಗಿದೆ. ಇಲ್ಲ ಮುಂದಿನ ದಿನಗಳಲ್ಲಿ ಇದನ್ನು ನೋಡಿಕೊಂಡು ಮತ್ತು ಯಾವುದೇ ಹಳ್ಳಿಗಳಲ್ಲಾಗಲಿ, ನೆರಳೂರು ಗ್ರಾಮ ಪಂಚಾಯತಿಯಲ್ಲಿ ಬರುವ 9 ಹಳ್ಳಿಗಳಲ್ಲಿ ಸಹ ಯಾವುದು ಈಗ ಚರಂಡಿ ಮೇಲೆ ಒಂದು ಶೀಟು ಮತ್ತು ಪೆಟ್ಟಿ ಅಂಗಡಿ ಇಕ್ಕೊಳೋದು ಈ ಥರ ಆಗ್ತಾಯಿದೆ. ಇದನ್ನು ನೋಡಾದರೂ ಅವರು ಮುಂದೆ ಬುದ್ಧಿ ಕಲಿಬೇಕಾಗುತ್ತೆ. ಯಾಕಂದರೆ ನೋಟಿಸ್ ಜಾರಿ ಮಾಡಿ ಇವ್ರಿಗೆ 10 ದಿನ ಆಗಿದೆ, ಮತ್ತು 8 ದಿನ ಆಗಿದೆ, 2-3 ಸರಿ ನೋಟಿಸ್ ಜಾರಿ ಮಾಡಿ ಇವರೇನು ಮಾಡಲ್ಲ ಪಂಚಾಯತಿ ವತಿಯಿಂದ ಅಂತ ತಿಳ್ಕೊಂಡಿದ್ರು. ಈ ದಿನ ಎಲ್ಲರ ಸಹಕಾರದಿಂದ ಈ ತೆರವುಗೊಳಿಸೋ ಕಾರ್ಯಕ್ರಮ ನಡೆದಿದೆ. ಅದಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ನಮ್ಮ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.